ಅಂದು ಬೆಳಗ್ಗೆ ಹೊತ್ಕೆಲ್ಲ ಮನೆಗೆ ಬಂದ ಮಕ್ಕಳು ಅಳಿಯಂದ್ರನ್ನ ಕಂಡು ಖುಷಿಯಿಂದ ಕಣ್ಣರಳಿಸಿದ ನಿವೇದನ, ಮದ್ವೆ ಆದ ನಂತರ ಈ ಅಮ್ಮನನ್ನ ಮರ್ತೇ ಬಿಟ್ರಿ ಅಲ್ವಾ, ನಾನಾಗಿ ನಾನೇ ಕಾಲ್ ಮಾಡಿದ್ರು ಪಿಕ್ ಮಾಡದೆ ಬ್ಯುಸಿ ಇದೀವಿ ಅಂತ ಮತ್ತೆ ಕಾಲ್ ಮಾಡ್ತೀವಿ ಅಂತ ಹೇಳಿ ಸುಮ್ಮನಾಗಿ ಬಿಡ್ತೀರಾ, ಆದ್ರೆ ಮತ್ತೆ ಕಾಲ್ ಮಾಡೋದೇ ಇಲ್ಲ ನೀವು ಎಂದು ಪ್ರೀತಿಯಿಂದ ಮಕ್ಕಳನ್ನ ಆಕ್ಷೇಪಿಸಿ ಅವರಿಗಾಗಿ ತಿಂಡಿ ಮಾಡೋಕೆ ಓಡಾಡೋವಾಗ ಮಕ್ಕಳಿಬ್ರು ಅವರವರ ರೂಮಿಗೆ ಹೋಗಿ ಅವರ ವಿದ್ಯಾಭ್ಯಾಸದ ಪ್ರಮಾಣ ಪತ್ರಗಳನ್ನ ಜೋಡಿಸ್ಕೊಳ್ತಾರೆ. ಈ ಮಧ್ಯೆ ನಿವೇದನಾಳ ಮನೆಯಿಂದ ಮಾತುಗಳು ಕೇಳ್ಬರ್ತಾ ಇದೆಯಲ್ಲ ಅಂತ ಅವಳ ಮನೆಯನ್ನ ಇಣುಕಿ ನೋಡೋ ಸೌಜನ್ಯ ಮತ್ತೆ ಅವಳ ಗೆಳತಿಯರನ್ನ ಒಳಗಡೆ ಕರೆದು ತನ್ನ ಮಕ್ಕಳು ಮತ್ತೆ ಅಳಿಯಂದ್ರನ್ನ ಪರಿಚಯ ಮಾಡೋ ನಿವೇದನ ತಾನೇ ಸೌರಭ್ನ ಕರೆದು ಅವನಿಗೂ ಅವರನ್ನ ಪರಿಚಯ ಮಾಡಿ, ನೀವಿಬ್ರು ಇಲ್ಲದ ಒಂಟಿತನ ಕಳೆಯುತ್ತೆ ಈ ಐವರಿಂದ ಅಂದ್ರೆ ಸಣ್ಣದಾಗಿ ನಗ್ತಾರೆ ಹೊರತು ಬೇರೆ ಏನು ಮಾತೆ ಆಡೋದಿಲ್ಲ ನಿವೇದನಾಳ ಮಕ್ಕಳು. ಆದ್ರೆ ಮಕ್ಕಳ ಜೊತೆಗೆ ಕಾಲ ಕಳೆಯೋ ಸಲುವಾಗಿ ಕಾಲೇಜ್ಗೆ ರಜಾ ಹಾಕೋದಾಗಿ ಹೇಳಿದ ನಿವೇದನ, ಇವತ್ತಿನ ಸ್ಪರ್ಧೆಯ ತಯಾರಿಯನ್ನ ನೀವೇ ನೋಡ್ಕೊಳ್ಳಿ ಸರ್ ಎಂದು ಸೌರಭ್ಗೆ ಮನವಿ ಮಾಡಿದಾಗ, ನೀವೇನು ಯೋಚನೆ ಮಾಡಬೇಡಿ ಮೇಡಮ್, ನೀವು ಆರಾಮಾಗಿ ಮಕ್ಕಳ ಜೊತೆಗೆ ಕಾಲ ಕಳೀರಿ ಅನ್ನೋ ಅಭಯ ಕೊಟ್ಟಿದ್ದ ಸೌರಭ್. ಬಳಿಕ ಎಲ್ರಿಗೂ ತಿಂಡಿ ಬಡಿಸಿ ತಾನು ಕೂಡ ಅವರೊಂದಿಗೆ ತಿಂಡಿಗೆ ಕುಳಿತ ನಿವೇದನ, ಡ್ರೆಸ್ ಚೇಂಜ್ ಮಾಡಿ ಮಕ್ಕಳೇ, ಇದೇ ಡ್ರೆಸ್ನಲ್ಲಿ ಇದೀರಲ್ಲ ಅಂದ್ರೆ ನಾವಿಲ್ಲಿ ಉಳಿಯೋಕೆ ಬಂದಿಲ್ಲ ಅಮ್ಮ, ಟಿಫನ್ ಮಾಡಿ ಹೋಗ್ತೀವಿ, ಮತ್ತೆ ನಾವು ನಾಡಿದ್ದು ಫಾರಿನ್ಗೆ ಹೋಗ್ತಾ ಇದ್ದೀವಿ, ಅಣ್ಣ ತಮ್ಮ ಇಬ್ರಿಗೂ ಫ್ರಾನ್ಸ್ನ ದೊಡ್ಡ ಕಂಪನಿಯಲ್ಲಿ ಕೆಲಸ ಸಿಕ್ಕಿದೆ, ನಾವು ಕೂಡ ನಮ್ಮ ಸ್ಟಡಿ ಸರ್ಟಿಫಿಕೇಟ್ಗಳನ್ನ ತೆಗೆದುಕೊಂಡು ಹೋಗೋಕೆ ಬಂದ್ವಿ ಅಷ್ಟೇ, 5 ವರ್ಷಗಳ ಕಾಂಟ್ರಾಕ್ಟ್ ಆಗಿದೆ, ಇನ್ನು 5 ವರ್ಷ ನಾವು ಭಾರತದ ಕಡೆ ಮುಖ ಮಾಡಲ್ಲ, ಎಲ್ಲವೂ ಸೆಟ್ ಆಗಿದೆ, ಕೊನೆಯದಾಗಿ ನಿಂಗೆ ಹೇಳಿ ಹೋಗೋಣ ಅಂತ ಬಂದ್ವಿ ಅನ್ನೋ ಮಕ್ಕಳ ಮಾತಿಗೆ ನೊಂದ ನಿವೇದನ, ಹೌದಾ, ಮತ್ತೆ ಈಗ ಹೇಳ್ತಾ ಇದ್ದೀರಲ್ಲ ಮಕ್ಕಳೇ, ನನಗೂ ನಿಮ್ ಜೊತೆಗೆ ಕಾಲ ಕಳೆಯೋ ಆಸೆ ಇತ್ತು ಅಂದ್ರೆ ಆ ತಾಯಿಯ ಮಮತೆಗೆ ವಾತ್ಸಲ್ಯಕ್ಕೆ ಸ್ಪಂದಿಸದ ಅವಳ ಮಕ್ಕಳು, ಅಮ್ಮ ನಮ್ಗೆ ಸ್ವಲ್ಪ ದುಡ್ಡು ಬೇಕಿತ್ತು, ನೀನು ಸೇವಿಂಗ್ಸ್ ಅಂತ ಬ್ಯಾಂಕ್ನಲ್ಲಿ ಇಟ್ಟಿರೋ ಹಣನ ತೆಗೆದುಕೊಡು, ನಾವು ಅದಕ್ಕಾಗಿಯೇ ಬಂದಿದ್ದು, ನೀನು ಉಳಿತಾಯ ಮಾಡಿರೋದೇ ನಮಗೋಸ್ಕರ ಅಲ್ವಾ, ಹೇಗೂ ಮದ್ವೆಗೆ ವರದಕ್ಷಿಣೆ ಅಂತ ಏನು ಕೊಟ್ಟಿಲ್ವಲ್ಲ ಅಂದಾಗ ಮಾತ್ರ ನೀವು ವಿದ್ಯಾವಂತರಾಗಿ ವರದಕ್ಷಿಣೆ ಬಗ್ಗೆ ಮಾತಾಡ್ತಾ ಇದ್ದೀರಲ್ಲ ಮಕ್ಕಳೇ, ನಿಮ್ ಮದ್ವೆಗೆ ಯಾವ್ದಾದ್ರೂ ಕೊರತೆ ಮಾಡಿದೀನಾ? ಆಡಂಬರದಿಂದ ಮದ್ವೆ ಮಾಡಿ ಕೊಟ್ಟಿದ್ದೀನಿ, ನಿಮ್ಮಿಬ್ರಿಗೂ ಮೈ ತುಂಬ ಚಿನ್ನ ಹಾಕಿದ್ದೀನಿ, ಆದ್ರೂ ವರದಕ್ಷಿಣೆ ಬಗ್ಗೆ ಮಾತಾಡ್ತಾ ಇದ್ದೀರಾ, ವರದಕ್ಷಿಣೆ ಕೊಡೋದು ಮತ್ತೆ ತಗೊಳ್ಳೋದು ಎರಡು ಅಪರಾಧ ಅನ್ನೋದು ಗೊತ್ತಿಲ್ವಾ ಎಂದು ತುಸು ಗಂಭೀರವಾಗಿಯೇ ಹೇಳ್ತಾಳೆ ನಿವೇದನ. ಅಷ್ಟಕ್ಕೆ ಕೋಪಗೊಂಡ ಅವಳ ಅಳಿಯ ಗೌತಮ್, ನಿಮ್ಗೆ ದುಡ್ಡು ಕೊಡೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳಿ ಅತ್ತೆ, ಅದ್ಬಿಟ್ಟು ಈ ಕಂತೆ ಪುರಾಣ ಎಲ್ಲ ಬೇಡ. ಇರೋದು ನೀವೊಬ್ರೆ, ಎರಡು ಮನೆ ಬಾಡ್ಗೆ ಬರುತ್ತೆ, ಕೆಲ್ಸಕ್ಕೆ ಬೇರೆ ಹೋಗ್ತೀರಾ, ಅದ್ರ ಸಂಬಳ ಕೂಡ ಬರ್ತದೆ. ಆದ್ರೂ ಎಷ್ಟು ದುರಾಸೆ ನಿಮ್ಗೆ, ಮಾವ ಸತ್ತಾಗ ಒಳ್ಳೆ ಮೊತ್ತ ಸಿಕ್ಕಿದೆ ತಾನೆ ಅಂತ ಕೇಳ್ತಾನೆ. ಆಗ ನಿವೇದನ, ನಿಮ್ಮ ಮಾವ ಸತ್ತಾಗ ಸಿಕ್ಕ ಹಣದಲ್ಲೇ ಈ ಮನೆ ಕಟ್ಟಿದ್ದು ಕಣಪ್ಪ, ಇಲ್ಲ ಅಂದ್ರೆ ಒಂದ್ ವರ್ಷದ ಪುಟ್ಟ ಪುಟ್ಟ ಹೆಣ್ಮಕ್ಳನ್ನ ಇಟ್ಕೊಂಡು ನಾನು ಬೀದಿಯಲ್ಲಿ ನಿಲ್ಬೇಕಿತ್ತು. ನಿನ್ನ ಮಾವನ ಹೆಸರಲ್ಲಿ ಸಿಕ್ಕ ಹಣದಿಂದ 20 ವರ್ಷ ನನ್ನ ಮಕ್ಕಳನ್ನ ಸಾಕ್ಲಿಲ್ಲ ನಾನು, ಕಷ್ಟಪಟ್ಟು ದುಡ್ದೆ ಸಾಕಿದ್ದು. ನಾನೇನು ಹಣನ ಕೊಡೋದಿಲ್ಲ ಅಂತ ಹೇಳಿಲ್ಲ, ಬರೀ ವರದಕ್ಷಿಣೆ ಬಗ್ಗೆ ಮಾತಾಡ್ದೆ ಅಷ್ಟೇ. ಇದುವರೆಗೂ ನಾನು ಬದುಕಿದ್ದೆ ಅವರಿಗಾಗಿ ಅಂದಮೇಲೆ ಇವರ ಭವಿಷ್ಯಕ್ಕಾಗಿ ಕೂಡಿಟ್ಟ ಆ ಹಣವನ್ನ ತೆಗೆದುಕೊಳ್ಳೋದಿಲ್ಲ ಅಂತ ಹೇಳ್ತೀನ? ನೀವೆಲ್ಲ ತಿಂಡಿ ಮಾಡ್ತಾ ಇರಿ, ನಾನು ಕಾಲೇಜ್ಗೆ ರೆಡಿಯಾಗಿ ಬರ್ತೀನಿ. ಮೊದಲು ಬ್ಯಾಂಕ್ಗೆ ಹೋಗಿ ದುಡ್ಡು ತೆಗೆದುಕೊಟ್ಟು ನಂತರ ನಾನು ಕಾಲೇಜ್ಗೆ ಹೋಗ್ತೀನಿ ಎಂದ ನಿವೇದನ ತಿಂಡಿ ತಿಂದೇನೆ ಎದ್ದು ಹೋದ್ರು. ಸುಮ್ಮನೆ ತಿಂಡಿ ತಿಂತಾರೆ ಅವಳ ಮಕ್ಕಳು. 10 ನಿಮಿಷಕ್ಕೆ ಸೀರೆ ಉಟ್ಟ ನಿವೇದನ ರೆಡಿಯಾಗಿ ಆಚೆಗೆ ಬಂದ್ರೆ, ಅಮ್ಮ ನಿನ್ ಹತ್ರ ಇರೋ ಮುತ್ತಿನ ಓಲೆ ನನ್ಗೆ ಕೊಡಮ್ಮ, ಅಮ್ಮ ಬಿಳಿ ಹರಳಿನ ನೆಕ್ಲೆಸ್ ನಂಗ್ ಕೊಡಮ್ಮ ಅಂತ ಅವಳ ಹತ್ರ ಬರ್ತಾರೆ ಸಾನ್ವಿ ಮತ್ತೆ ಸ್ಮೃತಿ. ಅದ್ಯಾವುದು ನನ್ಗಲ್ಲ ಕಣ್ರಮ್ಮ, ಎಲ್ಲವೂ ನಿಮ್ಗೆ, ಎಲ್ಲವೂ ನಿಮ್ದೇ, ಎಲ್ಲವನ್ನ ನಿಮ್ಗಾಗೆ ಮಾಡಿದ್ದು. ಹೋಗಿ ಕಬೋರ್ಡ್ನಲ್ಲಿರೋ ಅಷ್ಟು ಒಡವೆಗಳನ್ನ ನೀವೇ ತಗೊಳ್ಳಿ, ಹಂಚ್ಕೊಳ್ಳಿ ಅಂತ ಅನ್ನೋ ನಿವೇದನ ತನ್ನ ಬಾಕ್ಸ್ ತುಂಬಿಕೊಂಡು ಹೊರಗಡೆ ಬರೋ ಹೊತ್ತಿಗೆ ಒಡವೆಗಳನ್ನ ತುಂಬಿಕೊಂಡು ಖುಷಿಯಿಂದ ನಿಲ್ತಾರೆ ಅವಳ ಮಕ್ಕಳು. ಇನ್ನು ಏನಾದ್ರೂ ಬೇಕಾದ್ರೆ ತೆಗೆದುಕೊಂಡ್ಬಿಡಿ ಮಕ್ಳೇ, ಯಾಕೆ ಅಂದ್ರೆ ಫಾರಿನ್ಗೆ ಹೋದ್ಮೇಲೆ ನಿಮ್ಗೆ ಈ ಅಮ್ಮ ನೆನಪಾಗೋದೇ ಈ ರೀತಿಯ ಯಾವ್ದಾದ್ರೂ ವಿಷಯಕ್ಕೆ ಮಾತ್ರವೇ. ಆದ್ರೆ ತಕ್ಷಣಕ್ಕೆ ಅಲ್ಲಿಂದ ಇಲ್ಲಿಗೆ ಬರೋಕೆ ಆಗಲ್ವಲ್ಲ ಅನ್ನೋ ನಿವೇದನಳ ಮಾತು ಅರ್ಥ ಆದ್ರೂ ಸುಮ್ಮನೆ ನಿಲ್ತಾರೆ ಸಾನ್ವಿ ಮತ್ತೆ ಸ್ಮೃತಿ. ಮನೆಯಿಂದ ಹೊರಡುವಾಗ ಕನಿಷ್ಠ ಪಕ್ಷ ತಾಯಿಯ ಆಶೀರ್ವಾದವನ್ನು ಸಹ ಪಡಿಲಿಲ್ಲ ಅವರು. ನನ್ನೊಂದಿಗೆ ಇದ್ದಾಗ ಇದ್ದ ಸಂಸ್ಕಾರವನ್ನು ಸಹ ಮರ್ತ್ಬಿಟ್ಟಿದ್ದಾರೆ ನನ್ನ ಮಕ್ಕಳು. ಮೊದ್ಲಿಗಿಂತ ಹೆಚ್ಚು ಭಾವನಾ ರಹಿತವಾಗಿ ಬಿಟ್ರ ನನ್ನ ಮಕ್ಕಳು ಎಂದು ಮನದೊಳಗಡೆಗೆ ವಿಷಾದದ ನಿಟ್ಟುಸಿರು ಬಿಟ್ಟ ನಿವೇದನ ಅವರೆಲ್ಲ ಅವರ ಕಾರಲ್ಲಿ ಹೊರಟ್ರೆ ತಾನು ತನ್ನ ಸ್ಕೂಟಿಯಲ್ಲಿ ಹೋಗ್ತಾಳೆ. ಮೊದಲು ಬ್ಯಾಂಕ್ಗೆ ಹೋಗಿ ಮಕ್ಕಳ ಭವಿಷ್ಯಕ್ಕಾಗಿ ಅವಳು ಕೂಡಿಟ್ಟ ಹಣವನ್ನ ಸಂಪೂರ್ಣವಾಗಿ ತೆಗೆದು ಖಾತೆಯನ್ನು ಸಹ ಕ್ಲೋಸ್ ಮಾಡ್ತಾಳೆ. ಬಳಿಕ ಆ ನಾಲ್ಕು ಜನರನ್ನ ಬಟ್ಟೆ ಅಂಗಡಿಗೆ ಕರ್ಕೊಂಡು ಹೋಗಿ ಎಲ್ರಿಗೂ ಹೊಸ ಬಟ್ಟೆ ತೆಗೆದುಕೊಟ್ಟು ಕೊನೆಯದಾಗಿ ಚಿನ್ನದ ಅಂಗಡಿಗೆ ಹೋಗಿ ಮತ್ತೆ ಆ ನಾಲ್ಕು ಜನರಿಗೂ ಉಂಗುರವನ್ನ ಸಹ ಕೊಡಿಸ್ತಾಳೆ. ಅವರು ಕೂಡ ಇಬ್ರು ಒಂದೊಂದು ಸೀರೆ ತೆಗೆದು ನಿವೇದನಾಳಿಗೆ ಗಿಫ್ಟ್ ಕೊಟ್ಟು, ಹೋಗಿ ಬರ್ತೀವಿ ಅಮ್ಮ, ಆಗಾಗ ಕಾಲ್ ಮಾಡ್ತೀವಿ ಅಂತ ಅವಳನ್ನ ಅಪ್ಪಿದ್ರೆ ತಾನು ಸಹ ಮಕ್ಕಳನ್ನ ಗಟ್ಟಿಯಾಗಿ ಅಪ್ಪಿ ಕಣ್ಣೀರು ಮಿಡಿದ ನಿವೇದನ, ಈ ಅಮ್ಮನನ್ನ ಮರಿಬೇಡಿ ಮಕ್ಕಳೇ, ಕೊನೆ ಪಕ್ಷ ತಿಂಗಳಿಗೆ ಒಂದ್ಸಲನಾದ್ರೂ ಕಾಲ್ ಮಾಡಿ, ನನಗೆ ನಿಮ್ಮನ್ನ ಬಿಟ್ರೆ ಬೇರಾರು ಇಲ್ಲ ಅಂತ ನಿಮ್ಗೂ ಗೊತ್ತಲ್ವಾ ಅಂದ್ರೆ, ಅಳ್ಬೇಡ ಅಮ್ಮ, ನಾವು ಆಗಾಗ ಕಾಲ್ ಮಾಡ್ತೀವಿ ಬಿಡು ಎಂದು ಅವಳ ಕಣ್ಣೀರು ಒರೆಸಿದ ಮಕ್ಕಳು ಖುಷಿ ಖುಷಿಯಿಂದ ಹೊರಟು ಹೋಗ್ತಾರೆ. ಒಂದು ಗಂಟೆ ತಡವಾಗಿ ಬಂದ ನಿವೇದನಾಳ ಸಪ್ಪೆ ಮೊಗವನ್ನ ಕಂಡ ಅನುಪಮ, ಏನಾಯ್ತು ನೀವಿ, ಏನೋ ಬೇಸರದಲ್ಲಿ ಇರೋ ಹಾಗಿದೆ ಅಂದ್ರೆ ತನ್ನ ದುಃಖವನ್ನ ಹೊರ ಹಾಕೋಕೆ ಕಾಯ್ತಾ ಇದ್ದ ನಿವೇದನ ತನ್ನ ಗೆಳತಿಯನ್ನ ಅಪ್ಪಿ ಕಣ್ಣೀರು ಹಾಕ್ತಾ ಎಲ್ಲವನ್ನ ಹೇಳಿ, ಮೊದ್ಲು ನನ್ ಮಕ್ಳು ಬರೀ ಭಾವನಾರಹಿತವಾಗಿ ಬೆಳೀತಿದಾರಲ್ಲ ಅಂತ ನೊಂದ್ಕೊಳ್ತಾ ಇದ್ದೆ ಅನು, ಆದ್ರೆ ಈಗ ಅವರಲ್ಲಿ ಸ್ವಾರ್ಥವು ತುಂಬ ಹೋಗಿದೆ. ನಾನ್ ಹೆತ್ತ ಮಕ್ಳು, ನಾನು ಬೆಳೆಸಿದ ಮಕ್ಳು ಯಾಕಿಷ್ಟು ಕಲ್ಲಾಗಿ ಹೋದ್ರೂ ತಿಳಿತಾ ಇಲ್ಲ ನನಗೆ. ಬಹಳ ಬೇಸರ ಆಯ್ತು ನನಗೆ. ಇಲ್ಲಿದ್ದಾಗ್ಲೇ ವಾರಕ್ಕೊಂದ್ಸಲ ಕರೆ ಮಾಡ್ದವ್ರು ಇನ್ನು ವಿದೇಶಕ್ಕೆ ಹೋದ್ರೆ ನನ್ನನ್ನ ಸಂಪೂರ್ಣವಾಗಿ ಮರ್ತೇ ಬಿಡ್ತಾರೆ ಅನು. ಹೆತ್ತವರು ಮಕ್ಕಳಿಗೆ ಮಾಡಬೇಕಾದದ್ದು ಅವರನ್ನ ಒಳ್ಳೆ ರೀತಿಯಲ್ಲಿ ಸಾಕಿ ಬೆಳೆಸ್ಬೇಕಾಗಿದ್ದು ನಮ್ಮ ಕರ್ತವ್ಯ ಅನ್ನೋದು ನನಗೂ ಗೊತ್ತು. ನಾವು ಮಾಡಿದ್ದನ್ನ ಹೇಳ್ಬಾರ್ದು ಅನ್ನೋದು ಸಹ ಗೊತ್ತು. ಆದ್ರೂ ಈ ರೀತಿ ಆದಾಗ ಮನಸ್ಸು ಬಹುವಾಗಿ ದುಃಖಿಸುತ್ತೆ ಅನು. ನಾನು ಇಷ್ಟು ವರ್ಷ ಬದುಕಿದ್ದೆ ಅವರಿಗಾಗಿ ಅಲ್ವಾ? ನನಗಾಗಿ ಒಂದು ಸೀರೆಯನ್ನು ತೆಗೆದುಕೊಳ್ದವಳು ಪ್ರತಿ ಕ್ಷಣ ನನ್ನ ಮಕ್ಕಳಿಗಾಗಿ ಯೋಚಿಸ್ತಾ ಇದ್ದೆ ಅಲ್ವಾ ಅನು. ಆದ್ರೆ ನನ್ನ ಮಕ್ಕಳಿಗೆ ಅದ್ಯಾವುದು ಅರ್ಥವೇ ಆಗ್ಲಿಲ್ಲ. ಹಾಗಾದ್ರೆ ಒಬ್ಬ ತಾಯಿಯಾಗಿ ನಾನು ಸೋತ್ ಹೋದ್ನಾ ಅನು? ಹಾಗಾದ್ರೆ ನಾನು ಒಬ್ಬ ಫೇಲ್ಯೂರ್ ಅಮ್ಮನ ಅನ್ನೋ ಪ್ರಶ್ನೆ ನನ್ನನ್ನೇ ಕಾಡ್ತಾ ಇದೆ. ನನ್ನ ಜೀವನವೇ ಯಾಕೆ ಈ ರೀತಿ? ನನ್ನ ಮಕ್ಕಳನ್ನ 20 ವರ್ಷ ಸಾಕ್ತವಳು ನಾನು, ಅವ್ರ ಜೊತೆಗೆ ಇದ್ದವಳು ನಾನು. ಆದ್ರೂ ನನ್ನ ಮಕ್ಕಳಿಗೆ ನನ್ನ ಭಾವನೆಗಳೇ ಅರ್ಥ ಆಗ್ಲಿಲ್ವಲ್ಲ ಅನು. ನನ್ನನ್ನೇ ಅವರು ಅರ್ಥ ಮಾಡ್ಕೊಳ್ಳಿಲ್ಲ. ನನ್ನ ಜೊತೆಗೆ ಇದ್ರು, ನನ್ನೊಂದಿಗೆ ಬೆಳೆದ್ರು, ಎಲ್ಲವೂ ಪ್ರಮೋದ್ನ ಗುಣವೇ ಬಂದ್ಬಿಡ್ತಲ್ಲ. ಅವನು ಸಹ ನಾನು ಅವನೆದುರು ಕಣ್ಣೀರು ಹಾಕ್ತಾ ಇದ್ರು ನನ್ನತ್ತ ತಿರುಗಿಯೂ ನೋಡ್ತಾ ಇರ್ಲಿಲ್ಲ. ಕೊನೆ ಪಕ್ಷ ಏನಾಯ್ತು ಅಂತಾನೂ ಕೇಳ್ತಾ ಇರ್ಲಿಲ್ಲ. ಅವನು ಸಹ ಭಾವನೆಗಳೇ ಇಲ್ಲದ ಕಲ್ಲಾಗಿ ಬದುಕ್ತಾ ಇದ್ದ. ಈಗ ನನ್ನ ಮಕ್ಕಳು ಸಹ ಹಾಗೆಯೇ ಆಗ್ಬಿಟ್ರಲ್ಲ ಅನ್ನೋ ದುಃಖ ತಡೆಯೋಕೆ ಆಗ್ತಾ ಇಲ್ಲ ಅನು. ಮದ್ವೆ ಆದ ನಂತರ ಗಂಡು ಮಕ್ಕಳು ಬದಲಾಗ್ತಾರೆ ಅನ್ನೋದನ್ನ ಕೇಳಿದ್ದೆ, ಆದ್ರೆ ನನ್ನ ವಿಷಯದಲ್ಲಿ ಅದು ಸಹ ಉಲ್ಟಾ ಆಗೋಯ್ತು. ನನ್ನ ಹೆಣ್ಮಕ್ಳು ಬಹುವಾಗಿ ಬದಲಾಗ್ಬಿಟ್ಟಿದ್ದಾರೆ ಅನ್ನೋ ನಿವೇದನಾಳನ್ನ ಸಮಾಧಾನ ಮಾಡೋ ಅನು ಎಲ್ಲವೂ ಅಷ್ಟೇ, ಎಲ್ರೂ ಅಷ್ಟೇ ನಿವಿ. ಈಗ ಸಂಬಂಧಗಳಿಗೆ, ಭಾವನೆಗಳಿಗೆ, ಮಾನವೀಯತೆಗೆ ಬೆಲೆ ಅನ್ನೋದೇ ಇಲ್ಲಮ್ಮ. ಈಗ ಏನಿದ್ರೂ ಹಣಕ್ಕೆ ಮಾತ್ರ ಬೆಲೆ, ಹಣ ಇದ್ದವ್ರಿಗೆ ಮಾತ್ರ ಗೌರವ. ನಿನ್ ಮಕ್ಕಳನ್ನೇ ಉದಾಹರಣೆಗೆ ತೆಗೆದುಕೋ. ಈಗ ಅವರು ಬಂದದ್ದು ಸಹ ನಿನ್ನಲ್ಲಿದ್ದ ಹಣ ಮತ್ತೆ ಒಡವೆಗಾಗಿ ಅಷ್ಟೇ ಅಲ್ವಾ? ಇದು ಇವತ್ತು ನಿನ್ನೆ ಕತೆ ಅಲ್ವಲ್ಲ ನೀನು ಇಷ್ಟು ಅಳೋಕೆ. ಅವರಿಬ್ರು ಮೊದ್ಲಿಂದನೂ ಹೀಗೆ ಅಲ್ವಾ? ಒಂದು ಹಂತದ್ವರ್ಗೂ ಚೆನ್ನಾಗಿದ್ದ ನಿನ್ ಮಕ್ಳು ಪ್ರೌಢಾವಸ್ಥೆಗೆ ಬರೋ ಹೊತ್ತಿಗೆ ನಿನ್ನ ಗಂಡನ ಮನೆಯವರು ಹೇಳ್ಕೊಟ್ಟ ಇಲ್ಲ ಸಲ್ಲದ ಮಾತುಗಳಿಗೆ ಓಗೊಟ್ಟು ನಿನ್ನನ್ನೇ ತಪ್ಪಾಗಿ ಭಾವಿಸಿ ನಿನ್ನಿಂದ ದೂರ ಹೋಗ್ತಿದ್ದವರು ಅಲ್ವಾ? ಯಾರೋ ಏನೋ ಹೇಳ್ಕೊಟ್ಟ ಮಾತ್ರಕ್ಕೆ ನಿನ್ನನ್ನೇ ಅನುಮಾನಿಸಿ ಅವಮಾನಿಸಿದವ್ರಲ್ವಾ ನಿನ್ ಮಕ್ಳು? ಆದ್ರೆ ನೀನೇ ಯಾವಾಗ್ಲೂ ನನ್ ಮಕ್ಳು ನನ್ ಮಕ್ಳು ಅಂತ ಅವರಿಗಾಗಿ ಜೀವನವನ್ನ ಸವಸ್ಬಿಟ್ಟೆ. ಹೋಗ್ಲಿ ಬಿಡು, ಗಂಡೇ ಆಗ್ಲಿ ಹೆಣ್ಣೆ ಆಗ್ಲಿ ರೆಕ್ಕೆ ಬಲದ ಮೇಲೆ ಎಲ್ಲವೂ ಹಕ್ಕಿಗಳೇ ನಿವಿ. ಅದಕ್ಕೆ ನಾನು ಹೇಳೋದು, ಇನ್ ಎಷ್ಟು ವರ್ಷ ಹೀಗೆ ಒಂಟಿಯಾಗಿ ಇರ್ತೀಯಾ? ನಿನ್ ಜೀವನಕ್ಕೂ ಒಬ್ಬ ಸಂಗಾತಿಯ ಅಗತ್ಯ ಇದೆ. ದೈಹಿಕವಾಗಿ ಅಲ್ಲದೆ ಹೋದ್ರೂ ಮಾನಸಿಕವಾಗಿ ನಿನ್ಗೊಬ್ಬ ಸಂಗಾತಿಯ ಅಗತ್ಯ ಇದೆ ನಿವಿ. ಕಡೆ ಪಕ್ಷ ನಿನ್ನ ಭಾವನೆಗಳಿಗೆ ಸ್ಪಂದಿಸುವ ಒಂದು ಹೃದಯ ಬೇಡ್ವಾ? ಇನ್ ಎಷ್ಟು ವರ್ಷ ಮರದ ಕೋರ್ಡಿನ ಹಾಗೆ ಬದುಕ್ಬೇಕು ಅಂದ್ಕೊಂಡಿದೀಯಾ ಅಂತ ಇದ್ದ ಅನುಪಮಾಳ ಮಾತು ತನಗೆ ರುಚಿಸ್ಲಿಲ್ಲ ಅನ್ನೋವಂತೆ ಅವಳಿಂದ ದೂರ ಸರಿದು ಕಣ್ಣು ತೊಡೆದುಕೊಂಡ ನಿವೇದನ, ನಾನು ಮುಂದಿನ ತರಗತಿಗೆ ತಯಾರಿ ಮಾಡ್ತೀನಿ ಅಂತ ತನ್ನ ಟೇಬಲ್ ಬಳಿಗೆ ಹೋಗ್ತಾಳೆ. ಅವಳು ಹೋದ 2 ನಿಮಿಷದ ನಂತರ ಸ್ಟಾಫ್ ರೂಮ್ಗೆ ಬರೋ ಸೌರಭ್, ಓ ನಿವೇದನ ಮೇಡಮ್, ಇವತ್ತು ರಜೆ ಮಾಡ್ಲಿಲ್ವಾ? ನಿಮ್ ಮಕ್ಳು ಹೋದ್ರಾ ಎಂದು ಸಹಜವಾಗಿ ಕೇಳಿದಾಗ, ಹೌದು ಸರ್ ಹೋದ್ರು, ನಾಡಿದ್ದು ಎಲ್ರು ಫಾರಿನ್ಗೆ ಹೋಗ್ತಾರಂತೆ, ಅಳಿಯಂದ್ರಿಗೆ ಫ್ರಾನ್ಸ್ನಲ್ಲಿ ಕೆಲಸ ಆಗಿದ್ಯಂತೆ ಎಂದು ಚುಟುಕಾಗಿ ಉತ್ತರಿಸಿದ ನಿವೇದನ ತನ್ನ ಕೆಲ್ಸದ ಕಡೆಗೆ ಗಮನ ಕೊಡ್ತಾಳೆ. 2 ದಿನಗಳ ನಂತರ ಏರ್ಪೋರ್ಟ್ಗೆ ಹೋಗೋ ಮುನ್ನ ಒಂದ್ಸಲ ಕರೆ ಮಾಡೋ ನಿವೇದನಾಳ ಮಕ್ಕಳು, ಅಮ್ಮ ಇವತ್ತು ಫ್ರಾನ್ಸ್ಗೆ ಹೋಗ್ತಾ ಇದ್ದೀವಿ, ಅಲ್ಲಿಗೆ ಹೋದ ನಂತರ ನಿನಗೆ ಕಾಲ್ ಮಾಡ್ತೀವಿ, ಟೇಕ್ ಕೇರ್ ಅಂತ ಹೇಳ್ತಾರೆ. ತಾನು ಸಹ ಮಕ್ಕಳಿಗೆ ಕಾಳಜಿಯ ಮಾತುಗಳನ್ನಾಡಿದ ನಿವೇದನಾಳಿಗೆ ಗೊತ್ತಿತ್ತು, ಬಹುಶಃ ತನ್ನ ಮಕ್ಕಳಿಂದ ಬಂದ ಕೊನೆಯ ಕರೆ ಇದು. ಇನ್ನೆಂದೂ ಅವರಾಗಿ ಅವರು ಕರೆ ಮಾಡೋದಿಲ್ಲ, ನಾನೇ ಅವ್ರಿಗೋಸ್ಕರ ಕರೆ ಮಾಡಬೇಕು ಅನ್ನೋ ಸತ್ಯ. ಹಾಗೆ ಕಾಲೇಜಿನಲ್ಲಿ ಸ್ಪರ್ಧೆ ತಯಾರಿ ಜೋರಾಗಿ ನಡೀತಾ ಇತ್ತು. ಸ್ಪರ್ಧೆಗೆ ಉಳಿದಿದ್ದು 3 ದಿನವಾದ್ರಿಂದ ಮಕ್ಕಳನ್ನ ಸಂಜೆ 7 ಗಂಟೆವರೆಗೂ ಕಾಲೇಜಲ್ಲಿ ಇರಿಸ್ಕೊಂಡು ತರಬೇತಿ ಕೊಡ್ತಾ ಇದ್ರು ಸೌರಭ್ ಮತ್ತೆ ನಿವೇದನ.
ನಿವೇದನ ಪ್ರಬಂಧ, ಭಾಷಣ, ಚಿತ್ರಕಲೆ, ರಸಪ್ರಶ್ನೆ ಈ ರೀತಿಯ ಸ್ಪರ್ಧೆಗಳಿಗೆ ತಯಾರಿ ಮಾಡ್ತಾ ಇದ್ರೆ ಸೌರಭ್ ಹಾಡು, ನೃತ್ಯ ಮತ್ತೆ ನಾಟಕದ ಕಡೆಗೆ ಗಮನ ಕೊಟ್ಟಿದ್ದ. ಇಬ್ರಿಗೂ ಈ ಬಾರಿ ಅವರ ಕಾಲೇಜಿಗೆ ಸಮಗ್ರ ಪ್ರಶಸ್ತಿ ಬಂದೇ ಬರುತ್ತೆ ಅನ್ನೋ ವಿಶ್ವಾಸ ಇತ್ತು. ಯಾಕೆ ಅಂದ್ರೆ ಅಷ್ಟ್ರ ಮಟ್ಟಿಗೆ ತಯಾರಿ ನಡೆಸ್ತಾ ಇದ್ರು. ಅಂದು ಸಹ ನೃತ್ಯ ಮತ್ತೆ ನಾಟಕದ ಮಕ್ಕಳಿಗೆ ಸ್ಪರ್ಧೆಗೆ ಧರಿಸೋ ಬಟ್ಟೆಗಳನ್ನೇ ಹಾಕಿ ಒಂದಷ್ಟು ಪ್ರಾಕ್ಟೀಸ್ ಮಾಡಿಸಿದ ನಂತರ ಯಾರ್ಯಾರಿಗೆ ಬಟ್ಟೆಯಲ್ಲಿ ಯಾವ್ಯಾವ ಬದಲಾವಣೆ ಬೇಕು ಅದನ್ನ ಮಾಡೋಕೆ ಹೇಳಿ ಅವರೆಲ್ಲರನ್ನ ಕಳಿಸೋ ಹೊತ್ತಿಗೆ ಸಮಯ 7:30 ಆಗಿತ್ತು. ಮಕ್ಕಳೆಲ್ಲ ಹೋದ ನಂತರ ಪೌರಾಣಿಕ ನಾಟಕಕ್ಕೆ ಬಳಸಿದ ಗದೆ, ಬಿಲ್ಲು, ಬಾಣದಂತಹ ಒಂದಷ್ಟು ವಸ್ತುಗಳನ್ನ ಸ್ಪೋರ್ಟ್ಸ್ ರೂಮಿಗೆ ಇಡೋಕೆ ಹೋಗೋ ನಿವೇದನ ಮತ್ತೆ ಸೌರಭ್ ಆ ರೂಮಿನೊಳಗಡೆ ಹೋದ ಕೂಡಲೇ ಯಾರೋ ಹೊರಗಿನಿಂದ ಬಾಗ್ಲಿನ ಬೀಗ ಹಾಕ್ತಾರೆ. ಆದ್ರೆ ಇದ್ರ ಯಾವ್ದ್ರ ಬಗ್ಗೆಯೂ ಅರಿವಿರದ ನಿವೇದನ ಮತ್ತೆ ಸೌರಭ್ ಎಲ್ಲಾ ವಸ್ತುಗಳನ್ನ ಒಪ್ಪವಾಗಿ ಜೋಡಿಸಿಟ್ಟು ಬಾಗ್ಲು ತೆರೆಯೋಕೆ ಬಂದ್ರೆ ಬಾಗ್ಲು ಹೊರಗಡೆಯಿಂದ ಲಾಕ್ ಆಗಿದೆ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಕತೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಮತ್ತೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ.